ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ. ಬಿಜೆಪಿ ಅಧಿಕಾರಕ್ಕೆ ಬಂದ ತಕ್ಷಣ congress ಮಾಡಿದ ಕಾನೂನುಗಳನ್ನು ಮೊದಲು ವಾಪಸ್ ಪಡೆಯುತ್ತೇವೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಪಡೆದಿದ್ದರೂ ಪಥಸಂಚಲನ ನಡೆಸಲು ಬಿಟ್ಟಿಲ್ಲ. ಕಟ್ಟಿದ ಕೇಸರಿ ಬಾವುಟಗಳನ್ನು ಕಿತ್ತು ಹಾಕಿದ್ದು ಚಿತ್ತಾಪುರ ಏನು ನಿಮ್ಮ ಮನೆಯ ಆಸ್ತಿಯೇ ಎಂದು ಸಚಿವ ಪ್ರಿಯಾಂಕ ಖರ್ಗೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಆರ್ಎಸ್ಎಸ್ ರಾಜಕೀಯ ಸಂಘಟನೆಯಲ್ಲ, ಇದು ದೇಶಭಕ್ತರ ಸಂಘಟನೆ. ಆದರೆ ರಾಜ್ಯ ಸರ್ಕಾರ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಎನ್ನುವಂತೆ ಮಾಡುತ್ತಿದೆ ಎಂದರು. ಕುಕ್ಕರ್ ಬಾಂಬ್, ಕಲ್ಲು ತೂರಾಟ ನಡೆಸಿದವರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವವರನ್ನು ಓಲೈಕೆ ಮಾಡ್ತೀರಿ, ಆದರೆ ಭಾರತ್ ಮಾತಾ ಕಿ ಜೈ ಎನ್ನುವವರ ಮೇಲೆ ದೌರ್ಜನ್ಯ ಮಾಡ್ತೀರಾ ಎಂದು ಪ್ರಶ್ನಿಸಿದ ಅವರು, congress ಎಂದರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಹುಟ್ಟಿದ್ದೇ congress ನಿಂದ ಎಂದು ವ್ಯಂಗ್ಯವಾಡಿದರು.
ನಾಳೆ ಹತ್ತೊಂಬತ್ತನೇ ತಾರೀಕು ಪಥಸಂಚಲನ ಶತಮಾನೋತ್ಸವ ಆಚರಣೆ ಮಾಡಬೇಕಂದ್ರೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡು ಬ್ಯಾಂಕಿಗೆ ಚಲನ್ ತುಂಬಿ ಸಂಘ ಪರಿವಾರದವರು ಅನುಮತಿಯನ್ನ ಅನುಮತಿ ಪತ್ರವನ್ನು ಪಡೆದಿದ್ದು ಸಹ ಕೇಸರಿ ಏನು ನಗರ ಅಲಂಕಾರ ಮಾಡಿದ್ರು. ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಬ್ಯಾನರು ಧ್ವಜ ಏನು ಅಲಂಕಾರ ಮಾಡಿದ್ರು ಕಟ್ಟಿ ಅದನ್ನು ಸಂಪೂರ್ಣವಾಗಿ ಒಂದ್ ರೀತಿ ಗುಂಡಾಗಿರಿ ಮಾಡಿ ಎಲ್ಲ ಕಿತ್ತಾಕಿದೆ ರಾತ್ರೋರಾತ್ರಿ. ಚಿತ್ತಾಪುರ ಕ್ಷೇತ್ರ ಇದೇ ನಿಮ್ ಸ್ವಂತ ಆಸ್ತಿನ ಸ್ವಂತ ಆಸ್ತಿ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಥವಾ ಇಡೀ ರಾಜ್ಯ ರಾಜ್ಯವನ್ನು ನಿಮಗೆ ಗುತ್ತಿಗೆ ಕೊಟ್ಟಿದಾರ? ಸಂಘ ಪರಿವಾರದ ಬಗ್ಗೆ ಮಾತಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ. ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಸರ್ಕಾರಕ್ಕೆ ಪತ್ರ ಬರೆದ ತಕ್ಷಣ ಇಡೀ ರಾಜ್ಯದ ಹಿಂದೂಗಳು ತಿರುಗಿ ಬಿದ್ದಿದ್ದಾರೆ. ಒಂದ್ ರೀತಿ ಗುಂಡಾಗಳಂತೆ ಈ ಸರ್ಕಾರ ವರ್ತನೆ ಮಾಡ್ತಾ ಇದ್ದಾರೆ. ಮತ್ತು ಒಬ್ಬ P D O R S S ಪಥಸಂಚಲನದಲ್ಲಿ ಪಾಲ್ಗೊಂಡದ್ದಂತೇಳಿ ಪಿ ಡಿ ಒನ ಉಚ್ಚಾಟನೆ ಸಸ್ಪೆಂಡ್ ಮಾಡಿದ್ದಾರೆ. ಆರ್ ಎಸ್ ಎಸ್ ಇದು ಒಂದು ರಾಷ್ಟ್ರಭಕ್ತ ಸಂಸ್ಥೆ, it's a not a political party. ರಾಜಕೀಯ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡ್ರೆ ತಪ್ಪಾಗುತ್ತೆ. ಯಾರಿಗೆ ದೇಶಾಭಿಮಾನ ಇರುತ್ತೆ, ಯಾರಿಗೆ ಹಿಂದುತ್ವದ ಬಗ್ಗೆ ನಂಬಿಕೆ ಇರುತ್ತೆ ಅಂತವರು ಪಾಲ್ಗೊಳ್ಬೋದು, ತಪ್ಪೇನೂ ಅಲ್ಲ. ಒಬ್ಬ ಪಿ ಡಿ ಒನ ಸಸ್ಪೆಂಡ್ ಮಾಡಿದ್ದಾರೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡ್ತಾರೆ, ನಾಚಿಕೆ ಬೇಕಲ್ಲ ಸರ್ಕಾರಕ್ಕೆ. ಶತಮಾನೋತ್ಸವ ಆಚರಣೆ ಸಂದರ್ಭದಲ್ಲಿ ನೀವೆಷ್ಟೇ ಅಡ್ಡಿಪಡಿಸಿದ್ರು ನಮ್ಮ ದೇಶದ ನಮ್ಮ ರಾಜ್ಯದ ಬಹುಸಂಖ್ಯಾತರು ಹಿಂದೂಗಳು ಒಂದಾಗ್ತಾ ಇದಾರೆ. ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀರಿ. ನಾನು ಕೇಳ್ತೀನಿ ಸನ್ಮಾನ್ಯ Siddaramaiah ನವರಿಗೆ, ಅವರ ಸಚಿವ ಸಂಪುಟ ಸದಸ್ಯರುಗಳಿಗೆ, Congress ಇನ ಮುಖಂಡರುಗಳಿಗೆ, ಏನು ಸಂಘ ಪರಿವಾರದ ಬಗ್ಗೆ ಅಗ್ರಹ ಮಾತಾಡ್ತಿಲ್ಲ, ಪಿ ಡಿ ಒ ಭಾಗವಹಿಸಿದ್ರೆ ಅವ್ರನ್ನ ಸಸ್ಪೆಂಡ್ ಮಾಡ್ತಿಲ್ಲ. ಆಯ್ತು, ನಮಾಜ್ನಲ್ಲಿ ಪಾಲ್ಗೊಳ್ತಾರಲ್ಲ ಅಲ್ಪಸಂಖ್ಯಾತರು, ಸಾಮೂಹಿಕವಾಗಿ ರಸ್ತೆಗಳ ಮೇಲೆ ಪಾಲ್ಗೊಳ್ತಾರೆ, ಅವ್ರನ್ನ ಉಚ್ಚಾಟನೆ ಅವ್ರನ್ನ ಸಸ್ಪೆಂಡ್ ಮಾಡ್ತೀರಾ? ನಾನು ಕೇಳ್ತೀನಿ Siddaramaiah ನವರಿಗೆ, Siddaramaiah ನವರೇ, ಮೊಹಮ್ಮದ್ ಬಿನ್ ತೊಗಲಕ್ ಆಡಳಿತ ಆಗಿದೆ ನಿಮ್ದು. ಒಂದ್ ರೀತಿ ಗುಂಡಾಗಿರಿ ದೌರ್ಜನ್ಯ ಮಾಡ್ತೀರಿ ಹಿಂದೂಗಳ ಮೇಲೆ, ಇದು ಬಹಳ ದಿವಸ ನಡೆಯಲ್ಲ. ನಿಮಗೆ ಒಬ್ಬ ಮುಖ್ಯಮಂತ್ರಿಯಾಗಿ ಉದ್ದಡತನದ ಮಾತಾಡ್ತಾ ಇದೀರಿ, ತಾಲಿಬಾನ್ ಆಡಳಿತ ಮಾಡಕ್ ಹೊರಟಿದ್ದೀರಿ. ಇದೇನು ಕರ್ನಾಟಕನ ಏನ್ ಮಾಡಕ್ ಹೊರಟಿದ್ದೀರಿ? ಮೊನ್ನೆ ತಮಿಳುನಾಡು ಮಾದರಿ ಅಂತ ಹೇಳ್ತಿರ್ಲ, ಏನ್ ತಾಲಿಬಾನ್ ಮಾದರಿಯಲ್ಲಿ ಆಡಳಿತ ಮಾಡಕ್ ಹೊರಟಿದ್ದೀರಾ?
ಸಂಘ ಪರಿವಾರ ಯಾವತ್ತು ನಿಸ್ವಾರ್ಥ ಸೇವೆ ಮಾಡಿದೆ. ನಾನು ಅನೇಕ ಬಾರಿ ಹೇಳಿದೀವಿ, ಜನರ ಸಂಕಷ್ಟ ಸಮಯದಲ್ಲಿ ಅವರ ಪ್ರಾಣವನ್ನು ಬದಿಗಿಟ್ಟು ಹೋರಾಟ ಮಾಡ್ತಾರಲ್ಲ, ಅಂತವ್ರನ್ನ ಪ್ರಶಂಸೆ ಮಾಡ್ಬೇಕಾಯ್ತು. ನೀವ್ ಯಾರನ್ನ ಪ್ರಶಂಸೆ ಮಾಡ್ತೀರಿ? ಮಚ್ಚು, ಲಾಂಗ್ ಅಥವಾ ಚಾಕು, ಚೂರಿ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡ್ತಾರಲ್ಲ, ಅಂದ್ರೆ ಅಲ್ಪಸಂಖ್ಯಾತರು ಓಲೈಸಲು ಮತಗಳಿಗೆಗೋಸ್ಕರ ಅವ್ರು ಓಲೈಕೆ ಮಾಡ್ತಿರ್ಲ, ಹಿಂದೂಗಳ ಮೇಲೆ ಗದಾಪ್ರಹಾರ ಮಾಡ್ತೀರಿ. ಅದೇ ಅಲ್ಪಸಂಖ್ಯಾತ ಗುಂಡಗಳು ಭಾರತ್ ಮಾತೆಗೆ ಜಯಂದವ್ರನ್ನ ನೀವು ದೇಶದ್ರೋಹಿಗಳು ಅಂತ ಹೇಳ್ತೀರಿ. ಯಾರು ದೇಶದ್ರೋಹಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರಲ್ಲ, ಅವ್ರಿಗೆ ಇದುವರೆಗೆ ಒಂದೇ ಒಂದು ಶಿಕ್ಷೆಯನ್ನು ಕೊಟ್ಟಿದ್ದೀರಾ Siddaramaiah ನವರೇ? ಇದು ಬಹಳ ದಿವಸ ನಡೆಯಲ್ಲ. ಇದೇ ರೀತಿ ನಿಮ್ಮ ದೌರ್ಜನ್ಯ ಮುಂದುವರೆದ್ರೆ ನಿಮಗೆ ತಕ್ಕ ಪಾಠವನ್ನು ಈ ರಾಜ್ಯದ ಜನ ಕಲಿಸ್ತಾರೆ ಅಂತ ಹೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾಕೆ ಸಸ್ಪೆಂಡ್ ಮಾಡಿದ್ರಿ ಪಿ ಡಿ ಒನ? ಆಯ್ತು, ನೀವು ಪಿ ಡಿ ಒ ಸಸ್ಪೆಂಡ್ ಮಾಡ್ತಿರಲ್ಲ, ಅದು ಒಂದು ರಾಷ್ಟ್ರಭಕ್ತ ಸಂಸ್ಥೆ, ಅಲ್ಲಿ ಏನೇ ದೇಶದ್ರೋಹದ ವಿಚಾರಗಳು ಬೋಧನೆ ಮಾಡ್ತಾರ. ಸಾಮೂಹಿಕವಾಗಿ ಅಲ್ಪಸಂಖ್ಯಾತ ನೌಕರರು ನಮಾಜ್ಗಳಲ್ಲಿ ಪ್ರಾರ್ಥನೆ ಮಾಡ್ತಾರೆ ಸಾರ್ವಜನಿಕ ಸ್ಥಳಗಳಲ್ಲಿ, ಅವರನ್ನ ನೀವು ಉಚ್ಚಾಟನೆ ಮಾ ಅವ್ರನ್ನ ಸಸ್ಪೆಂಡ್ ಮಾಡ್ರಿ, ಮೊದಲು ಅವ್ರನ್ನ ಸಸ್ಪೆಂಡ್ ಮಾಡ್ರಿ, ನಿಮಗೆ ತಾಕತ್ತು ಧೈರ್ಯ ಇದ್ರೆ. ಈ ರೀತಿ ದುರಂಕಾರದಿಂದ ಸರ್ಕಾರವನ್ನು ನಡೆಸ್ತದ್ರೆ ಇದು ಬಹಳ ನಡೆಯಲ್ಲ. ಈ ರಾಜ್ಯದ ಜನ ನಿಮಗೆ ತಿರುಗಿ ಬೀಳ್ತಾರೆ ಅಂತ ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸೂರ್ಯಚಂದ್ರ ಎಷ್ಟು ಸತ್ಯನೋ bjp ಅಧಿಕಾರಕ್ಕೆ ಬಂದೇ ಬರ್ತೀವಿ. ಇವ್ರು ಏನೇನು ಮೊನ್ನೆ ಇವ್ರು ಹೇಳ್ತಾರೆ ನಾವು ಆರ್ ಎಸ್ ಎಸ್ ಮೆನ್ಷನ್ ಮಾಡಿಲ್ಲ. ಅರೆ, ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಜಾಗಗಳಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡ್ತಾರಲ್ಲ, ಈದ್ ಮಿಲಾದು, ರಂಜಾನ್, ಬೇರೆ ಬೇರೆ ಹಬ್ಬಗಳಲ್ಲಿ ಅವರಿಗೆ ಅನುಮತಿ ಕೊಟ್ಟಿದ್ದೀರಾ? ಅನುಮತಿ ಕೇಳ್ತಾರ? ಅವ್ರಿಗಾದ್ರೆ ಅನುಮತಿ ಕೇಳಲ್ಲ. ಸಂಘ ಪರಿವಾರ ನಡೆಸ್ತಕ್ಕಂಥ ಕಾರ್ಯಕ್ರಮಗಳಿಗೆ ನೀವು ನೂರೆಂಟು ಷರತ್ತುಗಳು ಹಾಕ್ತಿರಲ್ಲ, ಇದು ಒಳ್ಳೇದಲ್ಲ. ಔಟ್ ಗೋಯಿಂಗ್ ಸರ್ಕಾರ ನಿಮ್ದು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಸೂರ್ಯಚಂದ್ರ ಎಷ್ಟು ಸತ್ಯನೋ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ, ನೀವು ಮಾಡಿದಂಥ ಆದೇಶವನ್ನ ವಜಾ ಮಾಡ್ತೀವಿ ಅಂತ ಹೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.